ನಮಸ್ಕಾರ. ಸರ್ಕಾರದಿಂದ 5 ಗ್ಯಾರಂಟಿಯನ್ನು ಪ್ರಮುಖವಾಗಿ ಕೊಟ್ಟಿದ್ವಿ. ಅದರಲ್ಲಿ 4 ನಿಮ್ಮೆಲ್ಲರ ಒಂದು ಆಶೀರ್ವಾದದಿಂದ ನಿಮಗೆ ಸಹಕಾರ ಆಗ್ತಕ್ಕಂಥ ವ್ಯವಸ್ಥೆಯನ್ನು ನಮ್ಮ ಸರ್ಕಾರದಿಂದ ಮಾಡಿದೆ. ಸ್ವಾಮಿ ವಿವೇಕಾನಂದ ಅವರ ಜಯಂತಿಯ ಅಂಗವಾಗಿ 5ನೇ ಭಾಗ್ಯ ಏನು ಅಂತ ಹೇಳಿದರೆ ಯುವನಿಧಿ. ನಮ್ಮ ಯುವಕರಿಗೆ, ವಿದ್ಯಾವಂತ ಯುವಕರಿಗೆ ಏನು ಅವರಿಗೆ ಕೆಲಸ ಸಿಗದೇ ಇರತಕ್ಕಂಥ ಸಂದರ್ಭದಲ್ಲಿ ಆರ್ಥಿಕವಾಗಿ ಅದು ಸರ್ಕಾರ ನೆರವಾಗಬೇಕು ಅಂತಕ್ಕಂಥ ನಿಟ್ಟಿನ ಮೇಲೆ ಏನು ನಾವು ಇವತ್ತು ಒಂದು 5ನೇ ಯೋಜನೆಯನ್ನು ಕೊಟ್ಟಿದ್ದೀವಿ. ನಮ್ಮ ಭಾಗ್ಯ, ನಮ್ಮ ಪುಣ್ಯ, ಒಂದು ಹೋರಾಟದ ನೆಲೆ ಮಲೆನಾಡಿನ ಪ್ರಶಾಂತವಾಗಿರ್ತಕ್ಕಂಥ ಕುವೆಂಪು ಅವರ ಒಂದು ಮಲೆನಾಡಿನಲ್ಲಿ ಶಿವಮೊಗ್ಗದಲ್ಲಿ ಫ್ರೀಡಂ ಪಾರ್ಕಲ್ಲಿ 12ನೇ ತಾರೀಕು ಇಟ್ಕೊಂಡಿದ್ದೀವಿ. ತಮಗೆಲ್ಲರಿಗೂ ಕೂಡ ಮನವಿಯನ್ನು ಮಾಡ್ತೀನಿ, ನೀವು ನೋಂದಣಿ ಮಾಡ್ಕೊಳ್ಳೋದಲ್ಲದೆ ಇಲ್ಲಿ ಬಂದು ಇದಕ್ಕೆ ಸಹಕಾರವನ್ನು ಕೊಡಬೇಕು. ಯಾಕೆಂದರೆ ಇದು ನಮ್ಮ ಒಬ್ಬರ ಸರ್ಕಾರ ಅಲ್ಲ, ಇದು ನಿಮ್ಮ ಸರ್ಕಾರ, ಈ ರಾಜ್ಯದ ಜನತೆಯ ಸರ್ಕಾರ. ಭಾಗ್ಯಲಕ್ಷ್ಮಿ, ಗೃಹಜ್ಯೋತಿ ಮತ್ತು ಶಕ್ತಿ ಮತ್ತು ಅನ್ನಭಾಗ್ಯ ಏನು 4 ಯೋಜನೆಯಲ್ಲಿದೆ, 5ನೇ ಯೋಜನೆಗೆ ನಿಮ್ಮ ಸಹಕಾರ ಇರಲಿ. ಮಾನ್ಯ ಮುಖ್ಯಮಂತ್ರಿಗಳು ಮಾನ್ಯ ಸಿದ್ದರಾಮಯ್ಯ ಅವರು ಬರ್ತಾ ಇದ್ದಾರೆ, ಉಪಮುಖ್ಯಮಂತ್ರಿಗಳಾಗಿರ್ತಕ್ಕಂಥ DK Shivakumar ಅವರು ಬರ್ತಾ ಇದ್ದಾರೆ, ಮತ್ತು ಸಾಕಷ್ಟು ಮಂತ್ರಿಮಂಡಲದ ಸ್ನೇಹಿತರು, ಶಾಸಕರು ಎಲ್ಲರೂ ಬರ್ತಾ ಇದ್ದಾರೆ. ಇದು ನಿಮ್ಮ ಸರ್ಕಾರ, ನಿಮ್ಮ ಕಾರ್ಯಕ್ರಮ, ನಿಮ್ಮ ಯೋಜನೆ. ಇದಕ್ಕೆ ಶಕ್ತಿ ಕೊಡ್ತಕ್ಕಂಥ ಒಂದು ಹಬ್ಬದ ರೀತಿಯಲ್ಲಿ ಎಲ್ಲ ಯೋಜನೆಯ ಒಂದು ಹಬ್ಬದ ವಾತಾವರಣನ ಮಾಡಲಿಕ್ಕೆ ನಿಮ್ಮೆಲ್ಲರ ಸಹಕಾರ ಬೇಕಾಗುತ್ತೆ. ನಾವು ಇರ್ತೀವಿ, ನೀವು ಬನ್ನಿ, ನಿಮ್ಮವ್ರನ್ನೂ ಕರೆತನ್ನಿ.